ಒಂದು ನಿಮಿಷ ಕೂತ್ಕೊಳ್ಳಿ. ಅವರು ಯತ್ನಾಳ್ ಅವರು ಹೇಳಿದ್ರಲ್ಲ,
ಶಿವಲಿಂಗ ಅವ್ರೆ ಕೂತ್ಕೊಳ್ಳಿ ಅಲ್ಲಿ. ಏ ಮಂಜುನಾಥ್ ಕೂತ್ಕೊಳ್ಳಿ.
ಖಂಡಿಸ್ತೀನಿ ಅವರ ಹೇಳಿಕೆನ ಅಂತ ಹೇಳಿದ್ರಲ್ಲ, ಪಾಪ ಅವ್ರಿಗೆ ಸಂವಿಧಾನ ಗೊತ್ತಿಲ್ಲ ಅನ್ನೋ ಕಾಣಿಸುತ್ತೆ.
ಅಧ್ಯಕ್ಷರೇ, ಸುಪ್ರೀಂ ಕೋರ್ಟ್
ಒಂದ್ಸಾರಿ
ಆಯ್ತು, ಮಾತಾಡ್ಲಿ ಯತ್ನಾಳ್.
ಒಪ್ಪಿಕೊಂಡಿದೆ, ಕೇಂದ್ರ ತಂದಂತ 10%
ಕೂತ್ಕೊಳ್ರಿ, ನೀವ್ ಹೇಳುವಾಗ ನಾ
ಆಯ್ತು, ಮಾತಾಡ್ಲಿ.
ಆರ್ಥಿಕವಾಗಿ ಹಿಂದುಳಿದ ಜನ ಸರಿ.
ಆಯ್ತು, ಕೇಳಿ.
ಇದು ಸುಪ್ರೀಂ ಕೋರ್ಟ್ ಹೇಳಿದ್ಮ್ಯಾಗ,
ಕೂತ್ಕೊಳ್ರಿ ಪ್ಲೀಸ್.
ಯತ್ನಾಳ್ ಅವರೇ,
ಸುಪ್ರೀಂ ಕೋರ್ಟ್ ಹೇಳಿದ್ರೆ ಸಂವಿಧಾನಾತ್ಮಕ
ಬೇಕಾಬಿಟ್ಟಿ ಮಾಡಿರೋ ಸಂವಿಧಾನ ತಿದ್ದುಪಡಿ ಮಾಡಲಿಲ್ಲ.
ನೀವು ಯಾಕೆ ಹೇಳ್ತಾರೆ ಇಲ್ಲಿ?
ಬಾಧ್ಯತೆ ಇದೆ.
ಶಿವಲಿಂಗ ಅವ್ರೆ, ಬಸಂತಪ್ಪ ಅವರೇ,
ಯಾಕೆ ಲಿಂಗಾಯತರು, ಒಕ್ಕಲಿಗರು ಈ ದೇಶದ ನಾಗರಿಕರಲ್ವಾ?
ಯತ್ನಾಳ್, ಯತ್ನಾಳ್ ಅವರೇ, ನೀವು ಅಲ್ಲಿ ಯಾಕೆ ಮಾತಾಡ್ತೀರಿ?
ನಾವೇ ಯಾಕೆ ನಮ್ಮ ಹಕ್ಕನ್ನು ಕೇಳಬಾರ್ದು? ನಾವು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ
ಆಯ್ತು,
ಕೂತ್ಕೊಳ್ರಿ, ಆಯ್ತಲ್ಲ, ನೀವ್ ಹೇಳ ಆಯ್ತಲ್ಲ,
ಮೀಸಲಾತಿಗೆ ನಾವು ವಿರೋಧ
ನಿಮ್ಮ
ಕೂತ್ಕೊಳ್ಳಿ ಪ್ಲೀಸ್.
ಇಲ್ಲ.
ಅಭಿಪ್ರಾಯ ತಾವು ಹೇಳಿದ್ದೀರಿ.
ಸನ್ಮಾನ್ಯ ಮುಖ್ಯಮಂತ್ರಿಗಳು, ನೀವು ನಿಮ್ಮ ಕುರುಬ ಜನಾಂಗನ ಯಾಕೆ ಯಾವತ್ತೂ ಎಷ್ಟಿಗೆ ಸೇರಿಸ್ತಾ ಇಲ್ಲ?
ಏ ಬಸಂತಪ್ಪ ಅವರೇ, ಬಸಂತಪ್ಪ ಅವರೇ, ಅಯ್ಯೋ ನೀವ್ ಯಾಕೆ ಮಾತಾಡ್ತೀರಿ ಅಲ್ಲಿ?
ನೀವ್ಯಾಕೆ ಅದ್ರ ಬಗ್ಗೆ ಮಾತಾಡುವುದಿಲ್ಲ ಇವತ್ತು?
ಯತ್ನಾಳ್ ನೋಡಿ ಬಸಂತಪ್ಪ ಅವರೇ, ನಿಮಗೆ ಬುದ್ಧಿ ಜಾಸ್ತಿ ಗೊತ್ತಿದೆ, ಇಲ್ಲಿ ತೋರಿಸ್ಬೇಕಂತ ಇಲ್ಲ, ಗೊತ್ತಾಯ್ತಾ? ಅವರಲ್ಲಿ ಮಾತಾಡಿ, ನೀವೇನು ಅವ್ರಿಗೆ ಮಾತಾಡ್ತೀರಿ? ಮುಖ್ಯಮಂತ್ರಿ ಇಲ್ಲಿ ನಿಂತಿದ್ದಾರೆ, ಫಸ್ಟ್ ಅದು ಕಲೀರಿ. ಮುಖ್ಯಮಂತ್ರಿ ಎದ್ದು ನಿಂತಾಗ ಯಾರು ಹೇಳ್ಬಾರ್ದು ಅಂತ ಹೇಳಿ ಅವ್ರು ಸರಿ ಪಾಯಿಂಟ್ ಹೇಳ್ತಾರೆ, ಅದಕ್ಕೆ ಮುಖ್ಯಮಂತ್ರಿ ಇದ್ದಾರೆ, ಅದು ನಾನು ಹೇಳ್ತೇನೆ ಅವ್ರಿಗೆ. ನೀವು ಇದು ಸರಿ ಇದ್ರಲ್ಲ, ಅವರೊಂದು ಸರಿ ಮಾಡುದು. ಯತ್ನಾಳ್ ಅವರೇ, ನೀವೆಲ್ಲ ವಿಚಾರ ಎಲ್ಲ ಹೇಳಿದ್ರಿ, ಮುಖ್ಯ ಅದಕ್ಕೆ ಕ್ಲಾರಿಟಿ, ಅದಕ್ಕೆ ಯಾಕೆ ಎದ್ದು ಮಾತಾಡಿದ್ರಿ ಮಧ್ಯದಲ್ಲಿ?
ಮಾನ್ಯ ಅಧ್ಯಕ್ಷರೇ, ಯತ್ನಾಳ್ ಅವರಿಗೆ ಇವರು ಹಿರಿಯ ಶಾಸಕರು, ಆಮೇಲೆ ಕೇಂದ್ರದಲ್ಲಿ ಮಂತ್ರಿಯಾಗಿದ್ದವರು. ನಾನು ಸಂವಿಧಾನ ಗೊತ್ತಿದೆ ಅಂತ ಅನ್ಕೊಂಡಿದ್ದೀನಿ ನಾನು ಅವ್ರಿಗೆ. ಆರ್ಟಿಕಲ್ ತಾಳ್ರಿ, ಕೂತ್ಕೊಳ್ರಿ, ಗೊತ್ತಿದೆ ಅದು.
ಆಯ್ತು, ನೀವ್ಯಾರು ಮಾತಾಡ್ಬೇಡಿ.
ಆರ್ಟಿಕಲ್ 15 16 ಓದ್ರಿ ಸ್ವಲ್ಪ. ಆರ್ಟಿಕಲ್ 15 16 ಓದ್ರಿ.
ಮುಖ್ಯಮಂತ್ರಿಗಳೇ, ಮತ್ತೆ ಸುಪ್ರೀಂ ಕೋರ್ಟ್ ಹೆಂಗ ತೀರ್ಪು ಕೊಡ್ತು?
ಯತ್ನಾಳ್ ಅವ್ರಿಗೆ ಮಾತಾಡಿ ಮುಗಿಸ್ಲಿ.
ಸುಪ್ರೀಂ ಕೋರ್ಟ್ ಹೆಂಗ್
ಯತ್ನಾಳ್
ಮಾನ್ಯ
ಹೇಳ್ತದೆ?
ಆಯ್ತಪ್ಪ, ನೀವ್ ಯಾಕೆ ಎದ್ದು ಮಾತಾಡ್ತೀರಿ?
ಅಧ್ಯಕ್ಷರೇ,
ಸುಪ್ರೀಂ ಕೋರ್ಟ್ ನಡೆಯೋದು ಭಾರತದ ಸಂವಿಧಾನದ ಮೇಲೆ.
ಯತ್ನಾಳ್ ಅವರೇ, ನೀವು ಸುಮ್ಮನೆ ಕೂತ್ಕೊಳ್ಳ, ಮಾತಾಡಿ ಮುಗಿಸ್ಲಿ.
ಏನು ಇವರು ನೀವೊಬ್ರಿಗೇನೆ ಮಾತಾಡೋದು ಬರೋದು?
ರಾಯರೆಡ್ಡಿ ಪ್ಲೀಸ್, ರಾಯರೆಡ್ಡಿ,
ಸಬ್ ಕ್ಲಾಸ್
ನಮ್ಗೇನ್ ಮಾತಾಡೋದು ಬರಲ್ವಾ?
ರಾಯರೆಡ್ಡಿ ಅವರೇ, ರಾಯರೆಡ್ಡಿ ಕೂತ್.
ಅಲ್ಲ, ಸಿಎಂ ಅವರೇ, ಸಬ್ ಕ್ಲಾಸ್ 4 ಓದಿದ್ರೆ ಸಾಕು ಅವರು.
ಆಯ್ತು ರಾಯರೆಡ್ಡಿ ಅವರೇ,
ಆರ್ಟಿಕಲ್ 15 ಸಬ್ ಕ್ಲಾಸ್ 4.
ಮಾನ್ಯ ಅಧ್ಯಕ್ಷರೇ,
ಏನ್ ಮಾತಾಡ್ತೀರಿ? ರಾಯರೆಡ್ಡಿ ಅವರೇ,
ಮಾನ್ಯ ಅಧ್ಯಕ್ಷರೇ, ನಾನು ಹೇಳದ್ದು Article 15 16 of the Indian Constitution does not say, ಬಹಳ ಸ್ಪಷ್ಟವಾಗಿದೆ ಕಾನೂನಿನಲ್ಲಿ. ಆರ್ಟಿಕಲ್ 16 70 I mean 15ನಲ್ಲಿ ಬಹಳ ಸ್ಪಷ್ಟವಾಗಿದೆ, ಆರ್ಥಿಕವಾಗಿ ಹಿಂದುಳಿದವರಿಗೆ ಮೀಸಲಾತಿ ಕೊಡಬೇಕು ಅನ್ನೋದಿಲ್ಲ. ಶೈಕ್ಷಣಿಕವಾಗಿ ಸಾಮಾಜಿಕವಾಗಿ ಹಿಂದುಳಿದಿರೋರಿಗೆ ಮೀಸಲಾತಿ ಕೊಡಬೇಕು ಅಂತ ಆರ್ಟಿಕಲ್ 15 ಆರ್ಟಿಕಲ್ 16ನಲ್ಲಿ ಹೇಳಿರ್ತಕ್ಕಂಥದ್ದು. ಅದನ್ನು ಹೇಳಿದೆ ನಾನು, ಪ್ರಸ್ತಾಪ ಮಾಡಿದೆ.
ಅಧ್ಯಕ್ಷರೇ,
ಆಯ್ತು,
ಅದಕ್ಕೆ
ಧರ್ಮಾಧಾರಿತ ಮೀಸಲಾತಿ ಕೊಡ್ಲಕ್ ಬರುದಿಲ್ಲ. ನೀವು ಮುಸ್ಲಿಮರಿಗೆ.
ಇನ್ನೊಂದ್ಸಾರಿ ಸಾರಿ ಸಂವಿಧಾನ ಓದ್ಕೊಳ್ಳಿ.
ಹೆಂಗ್ ಮೀಸಲಾತಿ ಕೊಟ್ರಿ? ಇದನ್ನ ಪ್ರಶ್ನೆ ಮಾಡ್ತೀನಿ.
ಅದು ನಾನು ಸಂವಿಧಾನ ಕೊಡಮ್ಮ ಇಲ್ಲಿ.
ಧರ್ಮ ಆಧಾರಿತ ಮೀಸಲಾತಿ ಕೊಡ್ಲಿಕ್ಕೆ ಸಂವಿಧಾನದಲ್ಲಿ ಅವಕಾಶ ಇಲ್ಲ. ನೀವು ಮುಸ್ಲಿಮರಿಗೆ ನೇರವಾಗಿ ಹೆಂಗ ನೀವು ಮೀಸಲಾತಿ ಕೊಟ್ರಿ?
ಅಯ್ಯೋಲೆ
ಆರ್ಟಿಕಲ್ 15 ತೆಗಿಯಮ್ಮ. ಎರಡೂ ಕಡೆ ಇದೆ, 15 16 ಎರಡೂ ಕಡೆ ಒಂದೇ ಕಡೆ ಇದೆ.
ಆಯ್ತು ಆಯ್ತು ದೇವರೇ,
ಎಲ್ಲಮ್ಮ?
ಕೂತ್ಕೊಳ್ಳಿ, ಯಾರು ಕೂತ್ಕೊಳ್ಳಿ, ಇಲ್ಲಿ ಬನ್ನಿ, ಪಕ್ಕದಲ್ಲಿ ಕೂತ್.
Equality of opportunity in matters of public employment. There shall be equality of opportunity for all citizens in matters relating to employment or appointment to any office under the no citizen shall on grounds only of religion, race, caste, sex, descent, place of birth, residence of any of them be ineligible or discriminated against in respect of any employment for office under. Nothing in this schedule article shall prevent Parliament from making any law presenting in regard to class or classes employment of opportunity of the local.
Sub class 4.
15 ಅಲ್ಲಿ. Prohibition of discrimination on grounds of religion, race, caste.
Sub class 4 ಸಾಕೆಯಾ?
The state shall not discriminate against any citizen on grounds of only of religion, race, caste.
ಅಧ್ಯಕ್ಷರೇ, ಮುಖ್ಯಮಂತ್ರಿಗಳು ಗೊಂದಲಕ್ಕೆ ಬಿದ್ದಾರೆ. ಅವರಿಗೆ ಸ್ಪಷ್ಟವಾದಂತ ಸಂವಿಧಾನ ಬಗ್ಗೆ ಗೊತ್ತಿಲ್ಲ.
ಆಯ್ತು, ನೀವು ಕೂತ್ಕೊಳ್ಳಿ. ಆಯ್ತು,
ನಾ ಹೇಳ್ತೀನಿ, ಸುಪ್ರೀಂ ಕೋರ್ಟ್
ಇದೆಲ್ಲಮ್ಮ,
ಯತ್ನಾಳ್ ಆಯ್ತು, ಅದಕ್ಕೆಲ್ಲ ಮಾತಾಡಿ ಮಾತಾಡಿ ಕೂತ್ಕೊಳ್ಳಿ.
ಅಲ್ಲಿ ನಮ್ಮ ದೇಶದ ಪ್ರಧಾನಮಂತ್ರಿ ಶ್ರೀ ನರೇಂದ್ರ ಮೋದಿ ಅವರು 10% ಆರ್ಥಿಕ ಹಿಂದುಳಿದವರು ಕೊಟ್ಟಾರಲ್ಲ, ಅದು
ಈಗ ನೀವು ಮಾತು ಹೇಳಿದ್ದೇನೆ.
ವಿಶಾಲಾಕ್ಷಿ, ಸಬ್ ಕ್ಲಾಸ್ 4 ತೆಗೆದ್ಬಿಡು ಅಷ್ಟೇ ಸಾಕು.
ಸಂವಿಧಾನಾತ್ಮಕವಾಗಿದೆ.
ಇಲ್ಲಪ್ಪ,
ಸುಪ್ರೀಂ ಕೋರ್ಟ್ ಹೇಳಿದ ಮೇಲೆ ಅದು ಸಂವಿಧಾನಾತ್ಮಕವಾಗಿಯೇ ಕೇಂದ್ರ ಸರ್ಕಾರ ಕೊಟ್ಟಿದೆ.
ಆಯ್ತು, ಎಷ್ಟು ಸಲ ಹೇಳ್ತೀರಿ, ಹೇಳಿದ್ದನ್ನೇ ಹೇಳ್ತೀರಿ ಯಾಕೆ?
ಆದ್ರೆ ದುರ್ದೈವ ಅಂದ್ರೆ ಇಲ್ಲಿ ಬಿಜೆಪಿ ಶಾಸಕರು ಚಪ್ಪಾಳೆ ಸಹಿತ ಹೊಡೆದ ಕೂತಿದ್ದು ದುರ್ದೈವ ಅಂತ ಇವತ್ತು ನಾ ಹೇಳಕ್ ಬಯಸ್ತಾ ಇದ್ದೀನಿ.
ಆಯ್ತು, 50 ಆಯ್ತು.
ನಾಳೆ ಗೊಂದಲ.
ನೋಡಿ, ನಿಮ್ಗೆಲ್ಲ ಇದೊಂದು ಅನುಭವ, ಈ ರೀತಿ ಚರ್ಚೆ.
nothing in this article. ಮಾನ್ಯ ಅಧ್ಯಕ್ಷರೇ, nothing in this article shall prevent the state from making any provision for reservation in matters of promotion or consequential authority, seniority or any class or classes of posts or under the state in favor of scheduled caste and scheduled tribe, in which opinion of state are not adequately represented in the services. Nothing in this article shall prevent the state from considering any
ಸುಮ್ಮ ಕೂತ್ಕೊಳ್ಳಪ್ಪ.
ಅದಕ್ಕೆ ಅಧ್ಯಕ್ಷರೇ, ಮುಖ್ಯಮಂತ್ರಿಗಳೇ
Unfilled vacancies of year which are result
ಆಯ್ತು
ಗೊಂದಲಕ್ಕಿದ್ದಾರೆ.
up in that year
ಆದ್ರೆ ಪಾಪ ಬಿಜೆಪಿಯವರು ಗಪ್ಪು ಬಾಯಿ ಮುಚ್ಕೊಂಡು
Yatnal, don't talk.
provision of reservation made
ಕೂತಾರೆ, ಬೆಣ್ಣೆ ತಿನ್ಕೋತ.
ಯತ್ನಾಳ್ರೆ,
for as a separate class of and so and so. ಎಲ್ಲಿ ಇದು ಎಲ್ಲಿ ಇಲ್ವಲ್ಲ?
ಇದೆಲ್ಲ ಚಾನ್ಸ್ ಯಾವಾಗ ನಿಮಗೆ?
ಅದು ಇಲ್ಲ, ಇಲ್ಲಾರ್ದು ಇಲ್ಲೇ ಇಲ್ಲ, ಇದ್ದದ್ದು ಇದ್ದೇ ಇದೆ, ಇರ್ಲಾರ್ದು ಇಲ್ಲೇ ಇಲ್ಲ.
ಯತ್ನಾಳ್
ಸುಪ್ರೀಂ ಕೋರ್ಟ್ ಹೇಳಿದ ಫೈನಲ್. ಅದೇ ನಮ್ಮ ಸಂವಿಧಾನ ಎತ್ತಿ ಹಿಡಿದಿದ್ದಾರೆ.
ಆಯ್ತು,
ಇವತ್ತು ಮೇಲ್ಜಾತಿಯವರು ಅಂತ ನಾವು ಹೇಳ್ತೀವಲ್ಲ, ಲಿಂಗಾಯತರು,
ಯತ್ನಾಳ್ ತಾವು ಕೂತ್ಕೊಳ್ಳಿ, ಸುಮ್ಮನೆ ಯಾಕೆ ಮಾತಾಡ್ತೀರಿ?
ಅಧ್ಯಕ್ಷರೇ,
ಬ್ರಾಹ್ಮಣರು, ಒಕ್ಕಲಿಗರು, ಕ್ಷತ್ರಿಯರು, ರೆಡ್ಡಿಗಳು ಎಲ್ಲರಿಗೂ ಮೀಸಲಾತಿ ಬೇಕೇ ಬೇಕು.
Enable reservation for socially.
ನಾವು ಈ ದೇಶದ ಪ್ರಜೆಗಳಿದ್ದೀವಿ, ನಾವು ದೇಶ ಭಕ್ತರಿದ್ದೀವಿ,
ಅಧ್ಯಕ್ಷರೇ, ಒನ್ ಮಿನಿಟ್, ಒನ್ ಮಿನಿಟ್.
ಮುಖ್ಯಮಂತ್ರಿ ಇದ್ದಾರೆ.
ನಾವು ದೇಶ ವಿರೋಧಿಗಳಲ್ಲ, ನಾವು ದೇಶದ ವಿರುದ್ಧ ಕೆಲಸ ಮಾಡೋರಲ್ಲ, ನಾವು ಪಾಕಿಸ್ತಾನ
ಅಧ್ಯಕ್ಷರೇ, Article 15, Article 15, sub clause section
Yatnal ನೋಡಿ,
ಜಿಂದಾಬಾದ್ ಅನ್ನುವಂಥ
4 and 5.
ಬೇರೆ ಮಾತಾಡಿದ್ರಿ, ನೀವೊಬ್ರು ಮಾತಾಡಿ ಮುಗೀತಾ?
ಕಾರ್ಯಕರ್ತರಲ್ಲ.
ಮಾನ್ಯ
ಬೇರೆ ಮಾತಾಡ್ಬೇಡವಾ?
ಅಧ್ಯಕ್ಷರೇ,
ಇಂಥ ಆಯ್ತು, ಅವ್ರು ವಿಚಾರ
ಅಧ್ಯಕ್ಷರ, ಮುಖ್ಯಮಂತ್ರಿಗಳ ಗೊಂದಲದಾಗದಾರ.
ಆರ್ಟಿಕಲ್ 15ಗೆ
ಹೇಳ್ತಾರೆ.
ಯಾ ಮಾ ಪಾರ್ಟಿಕಲ್ ದಂಡ್ ಅಂಡ್ ಏನ್ ದಂಡ್ ಅಂಡು ದಂಡ್ ಅಂಡು
16ಗೆ ತಿದ್ದುಪಡಿ ತಗೊಬಂದಿದ್ದಾರೆ. ತಗೊಬಂದು ಹೊಸ್ತಾ ಸೇರಿಸಿದ್ರು. ಎಕನಾಮಿಕಲಿ ವೀಕರ್ ಸೆಕ್ಷನ್ಸ್ ಅನ್ನೋದನ್ನ ಹೊಸ್ತಾ ಸೇರಿಸಿದ್ರು. ಅದಕ್ಕಿಂತ ಮೊದಲು ಕಾನ್ಸ್ಟಿಟ್ಯೂಷನ್ ಅಲ್ಲಿ ಇರಲಿಲ್ಲ.
ಏನ್ ತಪ್ಪಾಯ್ತು? ಇಲ್ಲ, ಹೊಸದಾಗಿ ಕಾಲ ಕಾಲಕ್ಕೆ ಅಧ್ಯಕ್ಷರೇ, ಬಾಬಾ ಸಾಹೇಬ್
ಹೆಂಗಾಗುತ್ತೆ ಸರ್? ಮಾತಾಡ್ಲಿ ಬಿಡ್ರಿ ಮುಖ್ಯಮಂತ್ರಿಗಳು. ಆರ್ಥಿಕವಾಗಿ
ಮಾಡಿ
ಅಂಬೇಡ್ಕರ್ ಅವರು
ಯಾಕೆ ಕುತ್ಕೊಳ್ರಿ.
ಎಕನಾಮಿಕಲಿ ವೀಕರ್ ಸೆಕ್ಷನ್ಸ್ ಅಂತ
ನಮ್ಮ ಸಂವಿಧಾನ ಶಿಲ್ಪಿ
ಮುಖ್ಯಮಂತ್ರಿಗಳು ಮಾತಾಡ್ಬೇಕಾ ಕುತ್ಕೊಳ್ರಿ.
ಆಯ್ತು,
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು
ಎಲ್ಲ ಎದ್ದು ಎದ್ದು ನಿಂತ್ಕೊಂತೀರ,
ಮಾಡಬೇಕಾದಂತ ಅಗತ್ಯ ಇರಲಿಲ್ಲ.
ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ.
ಕುತ್ಕೊಳ್ರಿ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕಾಲ ಕಾಲಕ್ಕೆ
ಆಯ್ತು, ಹೈವಲೆ ಮಾತಾಡಿ,
ಸುಮ್ನೆ ಬಾಯಿ
ಹೈವಲೆ
ಕಾಲ
ಮಾತಾಡ್ಕೊಂಡು
ಮಾತಾಡಿ.
ಕಾಲಕ್ಕೆ ಆಯಾ ಪರಿಸ್ಥಿತಿ
ಕುತ್ಕೊಂತೀರಾ?
ವೆಯ್ಟ್ ವೆಯ್ಟ್
ಅನುಗುಣವಾಗಿ ಮೀಸಲಾತಿಯಲ್ಲಿ ಬದಲಾವಣೆ ಆಗ್ಬೇಕಂತೇಳಿ
ಸನ್ಮಾನ್ಯ
ಏ ಯತ್ನಾಳ್ ಅವರೇ,
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ್ದಾರೆ.
ಅರೇ ಕುತ್ಕೊಳ್ರಿ ಸುಮ್ನೆ.
ಎಲ್ಲ ಈ ಬಸವರಾಜ
ಆನಂದ್ ಅವ್ರ
ಮಾನ್ಯ ಅಧ್ಯಕ್ಷರೇ, ಈ ಪ್ರಾವಿಷನ್ ಓದಪ್ಪ ನೀನು.
ರೆಡ್ಡಿ ಅವರ 4 ಪಾಯಿಂಟ್ ಆಫ್ ಆರ್ಡರ್ ಏನು ಬೇಕಾಗಿಲ್ಲ.
ಯತ್ನಾಳ್,
ಹೇಳಿ ಮುಖ್ಯಮಂತ್ರಿಗಳೇ, ನೋಡಿ ಕಾಲ
ಯತ್ನಾಳ್ ಅವರೇ, ಈ ಪ್ರಾವಿಷನ್ ಓದಿ.
ಯತ್ನಾಳ್ ಕೂತ್ಕೊಳ್ಳಿ ಅವ್ರ, ಯತ್ನಾಳ್ ಮಾತಾಡಿ ಮುಗಿಸ್ಲಿ. ನೀವು ಕೂತ್ಕೊಳ್ಳಿ ಈಗ. ಆದ್ರೆ ಮಾತಾಡ್ಲಿ, 20-30 ನಿಮಿಷ ಮಾತಾಡಿದ್ರಿ, ಮತ್ತೆ ಮತ್ತೆ ಏನ್ ನಿಮ್ದು? ಆಯ್ತು, ಕೂತ್ಕೊಳ್ಳಿ.
Sub section 4 and 5 ಓದ್ಬಿಡಿ. 6 ಅಲ್ಲಿ ಏನಾಗಿದೆ, 103ನೇ ಅಮೆಂಡ್ಮೆಂಟ್ ಮಾಡಿದ್ದಾರೆ.
ಆಯ್ತು
ಹೌದೌದು,
Sub section 4 and 5 ಅದೇ
ಬಡತನ ಇದೆ ಅಧ್ಯಕ್ಷರೇ, ಮುಖ್ಯಮಂತ್ರಿಗಳು ದಾರಿ ತಪ್ಪಿಸೋ
ಇಲ್ಲ ನಾನು
ನೋಡ್ರಿ ಆಯ್ತು ಬಿಡಿ ಸರ್,
ಕೆಲಸ ಮಾಡಬಾರ್ದು.
ನೋಡಿ, ಯಾರ್ದು ರೆಕಾರ್ಡ್ ಕಳಿಸ್ಬೇಡಿ ಯತ್ನಾಳ್ ಮಾತಾಡಿ.
ಪಾದ ಕೆಟ್ಟ ನನಗೆ ಅನಿಸ್ಲಾಕತ್ತಿದ್ ವಿರೋಧ ಪಕ್ಷ ಆರಾಮಾಗಿ
ಸರ್ ಆಮೇಲೆ ಹೋದ್ರೆ ಆಯ್ತು ಬಿಡಿ ಸರ್.
ವೆಯ್ಟ್ ಅಪ್ಪ,
ಹಾಯಾಗಿ ಕೂತಿದ್ದು, ಇದನ್ನು ನಾನು ಖಂಡಿಸುತ್ತೇನೆ.
ಆಯ್ತು ಆಯ್ತು ಆಯ್ತು. Nothing in this article
Rayareddy ನೀವು ಬೇರೆ
JCB party ಅಂತ ಹೇಳ್ತಾ ಇರೋದು.
clause 2 of Article 29 shall
ಸುಮ್ಮನೆ ರೀ. ಈಗಾಗಲೇ ಮುಖ್ಯಮಂತ್ರಿಗಳು
ಮಾತಾಡಿ ಮುಗಿಸ್ಲಿ.
prevent the state from making any special provision for the advancement of any socially and educationally backward classes.
wait, ಆಯ್ತು ನಿಲ್ರಿ.
Socially and educationally. ಇದು 15 clause 4, sub clause 4. Sub clause 4 ನಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿದೆ.
ನಾನು ಸೋಷಿಯಲಿ ಎಜುಕೇಶನ್ ಅಲ್ಲಿ ಬ್ಯಾಕ್ವರ್ಡ್ ಇದ್ದವ್ರನ್ನ ಸೇರ್ಸಂತ ಹೇಳಿನಿ.
ಕ್ಲಾಸ್ 5 ನಲ್ಲಿ nothing in this article
ಮಹಾದೇವಪ್ಪನವ್ರಿಗೆ ನಾವು ಒತ್ತಾಯ ಮಾಡಿದ್ದು
ಆಯ್ತು, ಒಂದ್ ಸೆಕೆಂಡ್.
sub clause Article 19
Yatnal ಯಾಕೆ ಮಾತಾಡ್ತೀರಿ?
ಆದ್ರೆ ಮುಖ್ಯಮಂತ್ರಿಗಳು
Socially and
ಮಾತಾಡಬೇಡಿ ಅವರ ಯತ್ನಾಳ್.
Socially and educationally.
ಇವತ್ತು ಏನು 10% ಕೊಟ್ಟಿದ್ದು ವಿರೋಧ ಮಾಡ್ತಾ ಇದ್ದಾರೆ.
This is the Constitution. ಆಮೇಲೆ ಅಮೆಂಡ್ಮೆಂಟ್ ತಗೊಂಬಂದ್ರು 103ನೇ ಅಮೆಂಡ್ಮೆಂಟ್ ತಗೊಂಬಂದ್ರು.
ಇವತ್ತು ನಾನು ಕೇಳ್ತೇನೆ, ನೀವು
ಕುತ್ಕೊಳ್ರಿ ಯತ್ನಾಳ್ ಅವರೇ, ಸಿಎಂ ಅವ್ರು ಮಾತಾಡ್ಲಿ.
ಮತ್ತೆ ಅನ್ಕಾನ್ಸ್ಟಿಟ್ಯೂಷನಲ್ ಅಂತ ಅವ್ರಿಗೆ
ಓಕೆ, ಐಹೊಳೆ ಅವರೇ, ಐಹೊಳೆ, ಐಹೊಳೆ ಅವರೇ,
2019ರಲ್ಲಿ 103ನೇ ತಿದ್ದುಪಡಿ ತಗೊಬಂದ್ರು, ಕ್ಲಾಸ್ 6 ನ ಸೇರಿಸಿದ್ರು.
ಹೇಗೆ ನೋಡ್ಬೇಕಲ್ವಾ? ಹೇಗೆ ಅನ್ಕಾನ್ಸ್ಟಿಟ್ಯೂಷನಲ್ ಆಯ್ತು? ನೋಡ್ಬೇಕಲ್ಲ, ಹಳೇದನ್ನ ಓದಕ್ಕಾಗತ್ತಾ?
ಅದಕ್ಕಿಂತ ಮೊದಲು ಒರಿಜಿನಲ್ ಕಾನ್ಸ್ಟಿಟ್ಯೂಷನ್ ಅಲ್ಲಿ ಸೋಷಿಯಲಿ
ಮುಖ್ಯಮಂತ್ರಿಗಳು ತಮ್ಮ
ಇವರೆಲ್ಲ
ಅಂಡ್ ಎಜುಕೇಶನ್ ಅಲ್ಲಿ ಅಂತ ಇದೆಯೇ ಹೊರತು ಎಕನಾಮಿಕಲಿ ಅನ್ನೋ ಪದ ಇಲ್ಲ.
ಸಮುದಾಯಕ್ಕೆ ತಮ್ಮ ಇದೆಯಾ ತಮ್ಮ ಸಮಾಜಕ್ಕೆ?
ಐಹೊಳೆ ಅವರೇ, ಐಹೊಳೆ ಮಾತಾಡಿ. ಅಶ್ವಥ್,
ಮುಖ್ಯಮಂತ್ರಿಗಳು ಮಾತಾಡ್ತಾರೆ.
ಅದಕ್ಕೆ ನಾನು ಹೇಳ್ತೇನೆ ಮುಖ್ಯಮಂತ್ರಿಗಳಿಗೆ,
ಅಶ್ವಥ್ ಅವರೇ,
ನಿಮ್ನ ಮಿಸ್ಗೈಡ್ ಮಾಡ್ಬಿಟ್ರು, ನಿಮಗೆ ಮಿಸ್ಗೈಡ್ ಮಾಡ್ಬಿಟ್ರು ಸರ್.
ನೀವು ಸದನವನ್ನ ಮಿಸ್ಗೈಡ್ ಮಾಡಬೇಡಿ, ಸದನವನ್ನ ತಪ್ಪು ದಾರಿಗೆ
ಅಶ್ವಥ್,
ನಿಮ್ಗೆ ಏನ್ ಮಿಸ್ಗೈಡ್ ಮಾಡಿದ್ದಾರೆ
ಎಳಿಬೇಡಿ.
ಮುಖ್ಯಮಂತ್ರಿ ಏನ್ ಮಾತಾಡ್ತಾರೆ ಕೇಳ್ರಿ ಪೇಷನ್ಸ್ ಅಲ್ಲಿ.
ಅಂದ್ರೆ
ಅಶ್ವಥ್,
ತಿದ್ದುಪಡಿ ಆಗಿ ನಿಮ್ಗೆ ಗೊತ್ತಾಗ್ಲೇ ಇಲ್ಲ ಸರ್.
ನಿಮ್ಗೆ ಏನ್ರಿ ಸಂವಿಧಾನದ ಬಗ್ಗೆ ಗೊತ್ತು? ಅವ್ರು ಹೇಳ್ತಾರೆ ಕೇಳ್ರಿ ಮುಖ್ಯಮಂತ್ರಿಗಳು.
ಅಧ್ಯಕ್ಷರೇ, ಸದನ
ಯತ್ನಾಳ್ ಎದ್ದು ಕೂಕಲ್ಲಿ ಅಲ್ಲಿ ಸಾಕು ನೀನು, ಸಾಕು ಕೂಕಲ್ಲೇ
ಅಧ್ಯಕ್ಷರೇ,
ಮುಖ್ಯಮಂತ್ರಿಗಳು
ಮತ್ತೆ ಮತ್ತೆ ಮಾತಾಡ್ತಿದ್ದಾರೆ, ಸಾಕ್ರಿ, ಸಾಕು.
ಅಧ್ಯಕ್ಷರೇ, ಅಧ್ಯಕ್ಷ, ಒಂದ್ ಮಿನಿಟ್, ಒಂದ್ ಮಿನಿಟ್ ದಯಮಾಡಿ. ಅಶೋಕ್ ಅವರೇ, ಅಶೋಕ್ ಅವರೇ, ಅಶೋಕ್ ಅವರೇ, ದಯವಿಟ್ಟು.
ಯತ್ನಾಳ್ ಅವರೇ ಕೇಳ್ರಿ.
ಕುತ್ಕೊಳ್ರಿ ಇವಾಗ್ಲೇ.
ಅಶೋಕ್ ಅವರೇ, ದಯವಿಟ್ಟು ಸರ್. ಅಧ್ಯಕ್ಷರೇ, ಪ್ಲೀಸ್ ಪರ್ಮಿಟ್ ಮೀ.
ನೀವು ಹಿಂಗ ಫಸ್ಟ್ ಬೆಂಚ್ ಇಂದ ಲಾಸ್ಟ್ ಬೆಂಚ್ ಕಳ್ಸಿರೋದು ನಿಮ್ಮನ್ನ.
ಮುಖ್ಯಮಂತ್ರಿಗಳು ಮಾತಾಡಕ್ಕೆ ಬಿಡಲ್ಲ ಅಂದ್ರೆ ಏನ್ ಸೆಷನ್ ನಡೆಯುತ್ತೆ?
ಕುತ್ಕೊಳ್ರಿ.
ಅಧ್ಯಕ್ಷರೇ,
ಅಧ್ಯಕ್ಷರೇ.
ಆಯ್ತು, ಅಶೋಕ್ ಅವ್ರು ಮಾತು.
Please permit me to speak. ಅಧ್ಯಕ್ಷರೇ, ಸನ್ಮಾನ್ಯ ಅಧ್ಯಕ್ಷ, please permit to speak for minute.
ಒಂದೇ ನಿಮಿಷ ಕೂತ್ಕೋ. ಹಾ, ರಾಯರೆಡ್ಡಿ ಅವ್ರು
ಅಧ್ಯಕ್ಷರೇ, ಮಾನ್ಯ
ರಾಯರೆಡ್ಡಿ ಏನ್ ಹೇಳ್ತಾರೆ?
ಕೇಳಿ.
ಮುಖ್ಯಮಂತ್ರಿ.